dk Suresh India ಎಲ್ಲ ಫೇಮಸ್ ಆಗೋಗ್ಬಿಟ್ರು, ದುಡ್ಡು ಇಲ್ಲದೆ ಕಾಸು ಇಲ್ಲದೆ ಅಡ್ವರ್ಟೈಸ್ಮೆಂಟ್ ಆಗೋಯ್ತು ಅಷ್ಟೇ.
GST ಏನು ಕರ್ನಾಟಕನ ಹೋಗ್ತಿದ್ಯೋ ಅದ್ರೊಳಗೆ ಸ್ವಲ್ಪ ನಮ್ಗೆ ಕೊಡಿ ಅಂತ ಕೇಳಿದ್ವಿ, ಅದನ್ನು ಕೊಡಲಿಲ್ಲ ಅಂದ್ರೆ ಹೆಂಗೆ?
ಇದನ್ನು ಸಪ್ರೇಟ್ ರಾಷ್ಟ್ರ ಮಾಡೋದು ಅವಶ್ಯಕತೆ ಇಲ್ಲ. ಈಗ ಇದೇನು ನಡೀತಾ ಇದೆ ಇದೇ ಪ್ರಕಾರ ನಡ್ಕೊಂಡು ಹೋಗೋದೇ ಉತ್ತಮ.
ನಾವೆಲ್ಲ ಬೇರೆ ಬೇರೆ ಆಗೋಗ್ಬಿಟ್ರೆ ಒಬ್ಬೊಬ್ರಿಗೂ ಒಂದೊಂಥರ ಶಕ್ತಿ ಇರುತ್ತೆ, ಬಟ್ ಕೈ ಜೋಡ್ಸೋಕ್ಕಾಗಲ್ಲ.
ಭಾರತ ದೇಶ ವಿಭಜನೆ ಮಾಡ್ತೀವಿ ಅಂತ ಹಂಗೆ ಹೇಳಿಲ್ಲ ಅವರು, ತಾರತಮ್ಯ ಮಾಡ್ತಾರೆ, ಇಲ್ಲಿರೋ ದುಡ್ಡೆಲ್ಲ ತೊಗೊಂಡೋಗಿ ನಾರ್ತ್ಗೆ ಹಾಕ್ತಾರೆ ಅಂತ ಹೇಳಿದ್ದು.
ಕಳೆದ 3 ದಿನಗಳಿಂದ ಸಂಸದ dk Suresh ಹೇಳಿರುವ ಹೇಳಿಕೆ ಭಾರಿ ಸದ್ದು ಮಾಡ್ತಿದೆ. ದಕ್ಷಿಣ ಭಾರತಕ್ಕೆ ಯಾವುದೇ ಅನುದಾನ ಸಿಗ್ತಾ ಇಲ್ಲ, ಬಿಜೆಪಿ ಸರ್ಕಾರ ಮೋಸ ಮಾಡ್ತಿದೆ, ಅನ್ಯಾಯ ಮಾಡ್ತಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆ ತಿರುಗೇಟಾಗಿ ಬಿಜೆಪಿ ನಾಯಕರು ಕೂಡ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಮಾಡ್ತಿರೋ ಸಮಯದಲ್ಲಿ ಭಾರತ್ ತೋಡೋ ಅಂತ ಹೇಳಿಕೆ ಕೊಟ್ಟಿದ್ದಾರೆ dk Suresh ಅವರು ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇದರ ಬಗ್ಗೆ ಜನ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಈಗ dk Suresh ಅವರು ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ದಕ್ಷಿಣ ಭಾರತನ ಸಪ್ರೇಟ್ ರಾಷ್ಟ್ರ ಮಾಡಬೇಕು ಅಂತ. ಈ ಥರ ಲೆಕ್ಕ ತಗೊಳಕ್ಕೆ ಹೋದರೆ ಇವಾಗ ವರಮಾನ ಅನ್ನೋದು ಎಲ್ಲ ಕಡೆಯೂ ಇದೆ. ಇಷ್ಟುವರೆಗೂ GST ಏನು ಇನ್ಕಮ್ ಇದೆ ಅದನ್ನೆಲ್ಲ ಕೇಂದ್ರ ಕರೆಕ್ಟಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಯಾವುದು ಯಾರಿಗೂ ಪೆಂಡಿಂಗ್ ಇಟ್ಟಿಲ್ಲ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀವಿ ಅಂತ. ಇವ್ರು ಹೇಳೋ ಪ್ರಕಾರ ಈಗ ವರಮಾನದ ಪ್ರಕಾರ ತೊಗೊಂಡೋದ್ರೆ ಕರ್ನಾಟಕದಲ್ಲಿ ಎಷ್ಟೊಂದು ಮೂಲೆಗಳಲ್ಲಿ ಮುಸ್ಲಿಮ್ಸಲ್ಲಿ ತುಂಬ ಇದ್ದಾರೆ, ಅಲ್ಲಿ ವರಮಾನನೇ ಇಲ್ಲ. ಇವಾಗ ಮೈನಾರಿಟೀಸ್ ಇರೋ ಕಡೆ ವರಮಾನನೇ ಇಲ್ಲ. ಈಗ ಅವ್ರಿಗೆಲ್ಲ ಅಭಿವೃದ್ಧಿ ಆಗ್ತಾ ಇಲ್ವಾ? ಅವ್ರಿಗೆಲ್ಲ ದುಡ್ಡು ಹೋಗ್ತಾ ಇಲ್ವಾ? ಎಲ್ಲಿಂದ ಹೋಗುತ್ತೆ ದುಡ್ಡದು? ಈಗ ಬಂದಿರೋದನ್ನ ಬರೀ ಕಟ್ಟೋರು ನಾವು ಬರೀ ಜಯನಗರದಲ್ಲಿ ಕಟ್ತೀವಿ, ಇಲ್ಲ ಮಲ್ಲೇಶ್ವರದಲ್ಲಿ ಕಟ್ತೀವಿ, ಇಲ್ಲ ಅವೆನ್ಯೂ ರೋಡಲ್ಲಿ ಕಟ್ತೀವಿ. ಆ ಥರ ಎಲ್ಲ ಕಡೆಯೂ ದುಡ್ಡು ರೆವೆನ್ಯೂ ಬರೋದಿಲ್ಲ. ಸೊ ಅದನ್ನು ಪರಿಗಣಿಸಿದ್ರೆ ಈಗ ಅವ್ರು ಏನು ಹೇಳಿದ್ದಾರೆ ಅದು ಸರಿಯಲ್ಲ. ಇದನ್ನು ಸಪ್ರೇಟ್ ರಾಷ್ಟ್ರ ಮಾಡೋದು ಅವಶ್ಯಕತೆ ಇಲ್ಲ. ಈಗ ಇದೇನು ನಡೀತಾ ಇದೆ ಇದೇ ಪ್ರಕಾರ ನಡ್ಕೊಂಡು ಹೋಗೋದೇ ಉತ್ತಮ.
ಈ ಪ್ರಪಂಚದಲ್ಲಿ ಎಷ್ಟು ಹೊಸ ನೇಷನ್ ಉಟ್ಕೊತಾವೆ, ಏನಕ್ಕೆ ಉಟ್ಕೊತಾವೆ? ಅದನ್ನ ಪ್ರಶ್ನೆಗೆ ಉತ್ತರ ಕೊಡಿ. DK ಪ್ರಶ್ನೆಗೆ ಉತ್ತರ ನಿಮ್ಗೆ ಸಿಕ್ಬಿಡುತ್ತೆ. dk Suresh ಹೇಳಿದ್ದಕ್ಕೆ
ಅಲ್ಲ, ಈ ತರ ಹೇಳೋದು ಅನುದಾನ ಸಿಗ್ತಾ ಇಲ್ಲ, ತೆರಿಗೆ ಹಣ ಬರ್ತಿಲ್ಲ ಅಂತ ಹೇಳಿ.
ಸಿಗ್ತಾ ಇದೆಯಾ? ಸಿಗ್ತಾ ಇದೆಯಾ?
ಸಿಗ್ತಾ ಇದೆಯಾ?
ಸಿಗ್ತಾ ಇದೆಯಾ? ನಾನು ಕೇಳ್ತೀನಿ, ಸಿಗ್ತಾ ಇದೆಯಾ? ನಿನ್ನೆ ಒಂದು ಲಿಸ್ಟ್ ಕೊಟ್ಟಿದ್ದಾರೆ ಯಾರು ನಮ್ಮ CM ಅವರು, ಆಮೇಲೆ DK Shivakumar ಅವರು, ಪರಮೇಶ್ವರ್ ಅವರು. ಎಷ್ಟೋ ಅನುದಾನ ಬಂದೇ ಇಲ್ಲ ಕರ್ನಾಟಕಕ್ಕೆ. ಯಾಕೆ ಬಂದಿಲ್ಲ? ದುಡ್ಡು ನಮಗೂ ಬೇಡವಾ?
ಬೇರೆ ಸ್ಟೇಟ್ಗೆ ಒಂದು, ನಮ್ಮ ಸ್ಟೇಟ್ಗೆ ಒಂದಾ?
ನಮಗೂ ಹೊಟ್ಟೆ ಸಿಗ್ತಾ ಇಲ್ವಾ? ನಮಗೂ ಊಟ ಬೇಡವಾ? ನಮಗೂ ತಿಂಡಿ ಬೇಡವಾ? ಬರೀ UPಗೆ ಗುಜರಾತಿಗೆ ಮಾತ್ರ ಬೇಕಾ ಹೇಳಿ? ಅಲ್ಲ, ಕೊಡಿ, UP Gujarat ಕೊಡಿ. UP under developed, Gujarat under developed ಅನ್ಕೊಳ್ಳೋಣ, ಕೊಡಿ ಅವ್ರಿಗೆ.
ಎಲ್ಲರಿಗೂ ಕೊಡಿ, ಒಂದು ಸಮ ನೋಡಬೇಕು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚೋದಲ್ಲ.
ಅವ್ರಿಗೆ 10 ರೂಪಾಯಿ ಕೊಡೋ ಜಾಗದಲ್ಲಿ 100 ರೂಪಾಯಿ ಕೊಡಿ, ನಮಗೇನು ಅಭ್ಯಂತರ ಇಲ್ಲ. 200 ರೂಪಾಯಿ ಕೊಡಿ, ಬಟ್ ನಮಗೂ ಕೊಡಿ ಅಲ್ವಾ? ಈ ಮಾತು ಹೇಳಿದ್ರೆ GST 1.72 lakh crore collection January ಅಂತ ಹೇಳ್ತಾರೆ. ಹೈಯೆಸ್ಟ್ ಸೆಕೆಂಡ್ ಹೈಯೆಸ್ಟು ಈ ವರ್ಷದಲ್ಲಿ ಅಂತಾರೆ ಅಲ್ವಾ? ಅಷ್ಟೊಂದು ದುಡ್ಡು ಬರೋವಾಗ ನಮ್ಗೆ ಯಾಕೆ ದುಡ್ಡು ಕೊಡ್ತಾ ಇಲ್ಲ? ನಾವೇನು ಎಕ್ಸ್ಟ್ರಾ ಕೇಳ್ಬಿಟ್ವಿ? ನಾವು ನಮ್ಮ ತೆರಿಗೆ GST ಏನು ಕರ್ನಾಟಕನ ಹೋಗ್ತಿದ್ಯೋ ಅದ್ರೊಳಗೆ ಸ್ವಲ್ಪ ನಮ್ಗೆ ಕೊಡಿ ಅಂತ ಕೇಳಿದ್ವಿ, ಅದನ್ನು ಕೊಡಲಿಲ್ಲ ಅಂದ್ರೆ ಹೆಂಗೆ?
ಸಪ್ರೇಟ್ ಸ್ಟೇಟ್ ಬೇಕು ಅನ್ನೋ ಆಸೆ ಇರುತ್ತೆ.
ನಾವೆಲ್ಲ ಬೇರೆ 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 ಆದರೆ ಎರಡೆರಡೇ ಕೈಗಳಾಗ್ಬಿಡುತ್ತೆ. ನಮ್ಮ ಭಾರತ ಎಲ್ಲ ಒಂದೇ ಕೈಗಳು, ಎಲ್ಲ ಕೈಗಳು ಜೋಡಿಸಿದ್ರೆ ಮಾತ್ರನೇ ನಮ್ಮ ಭಾರತ ಆಗೋದು. ಅದು ಅವ್ರು ಕೇಳಿರೋದ್ರಲ್ಲಿ ಏನು ತಪ್ಪಿಲ್ಲ, ಮಾಡೋದ್ರಲ್ಲೂ ತಪ್ಪಿಲ್ಲ. ಆದರೆ ಇದನ್ನು ಮಾಡಬಾರದು. ಯಾಕೆಂದರೆ ಇವತ್ತು ಇವ್ರು ಕೇಳ್ಬೋದು ಕರ್ನಾಟಕದವರು, ನಾಳೆ ಆಂಧ್ರದವ್ರು ಕೇಳ್ಬೋದು. ಇವಾಗ ಆಂಧ್ರ ಎರಡು ಪಾರ್ಟ್ ಮಾಡಿಬಿಟ್ಟಿದ್ದಾರೆ, ನಾಳೆ ಕೇರಳದವರು ಕೇಳ್ತಾರೆ.
ಅವರು ಸ್ಟೇಟ್ ಮಾಡು ಅಂತ ಹೇಳ್ತಾ ಇಲ್ಲ, ದೇಶನೇ ಸೆಪ್ರೇಟ್ ಮಾಡಿಬಿಡ್ಬೇಕು
ಅದೇನಾಗುತ್ತೆ? ಸಪ್ರೇಟ್ ಅರ್ಥ ಆಯಿತು, ಅರ್ಥ ಆಯಿತು, ನೀವು ಹೇಳಿದೆಲ್ಲ ಅರ್ಥ ಆಯಿತು.
ದಕ್ಷಿಣ ಭಾರತನೇ ಸಪ್ರೇಟ್ ಮಾಡಿತ್ತ.
ಎಲ್ಲ ನಾವು ಒಟ್ಟಿಗೆ ಇದ್ದರೆ ನಾವು ಒಂದು ಶಕ್ತಿ ಆಗ್ತೀವಿ. ನಾವೆಲ್ಲ ಬೇರೆ ಬೇರೆ ಆಗೋಗ್ಬಿಟ್ರೆ ಒಬ್ಬೊಬ್ರಿಗೂ ಒಂದೊಂಥರ ಶಕ್ತಿ ಇರುತ್ತೆ, ಬಟ್ ಕೈ ಜೋಡ್ಸೋಕ್ಕಾಗಲ್ಲ. ಆ ತೂಕ ನೆತ್ತಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಅದ್ರ ಮೇಲೆ ಅವರವ್ರ ಡಿಸಿಷನ್ನು.
ಅದು ಸರಿ.
ಸರ್, ಇದು ಅಖಂಡ ಭಾರತ. ಇವಾಗ ಮೋದಿಯವರು POK Pak occupied ಕಾಶ್ಮೀರ್ನೇ ನಮ್ಮ ಇಂಡಿಯಾಗೆ ತೊಗೊಂಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಇವರು ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ್ದಕ್ಕೆ ಸರಿ ಅಲ್ವಾ? ಇದು ಏನು ಕೊಡ್ತಾರ ಅನುದಾನ ಯಾವ್ಯಾವ ಸ್ಟೇಟ್ಗೆ ಎಷ್ಟೆಷ್ಟು ಅಂತ ಕಾಂಗ್ರೆಸ್ ಪೀರಿಯಡ್ನಲ್ಲೇ ಫಿಕ್ಸ್ ಆಗಿರೋದು, ಇವಾಗಲ್ಲ. ಈ ಅಲ್ಲಿ ಅಲ್ಲಿ ಪಾಪ್ಯುಲೇಷನ್ ಮೇಲೆ, ಅಲ್ಲಿ ಅಲ್ಲಿ ಏರಿಯಾ ಮೇಲೆ ಅನುದಾನ ಕೊಡೋದು. ಇವರು ನಮ್ಮ ಹತ್ರ ಜನ್ರೇಷನ್ ಜಾಸ್ತಿ ಇದೆ ಕೊಡು ಅಂದರೆ ಕೊಡೋಕ್ಕಾಗಲ್ಲ, ಹೆಂಗಾಗತ್ತೆ?
ಈಗ DK Shivakumar ರಾಮನಗರನ ಬೆಂಗಳೂರಿಗೆ,
ರಾಮನಗರನ ಬೆಂಗಳೂರು ಸೇರಿಸ್ಬಿಡೋದು ಯಾಕೆ? ನಾಳೆ ದಿವಸ ಇನ್ಕಮ್ ಜನ್ರೇಷನ್ ಬೆಂಗಳೂರಿಂದ ಬರುತ್ತಲ್ವಾ, ರಾಮನಗರ ಅವ್ರಿಗೆ ಕನಕಪುರ ಎಲ್ಲ ಸೇರಿಸ್ಕೊಂಡ್ಬಿಟ್ರೆ ಅವ್ರಿಗೆ ದುಡ್ಡು ಜಾಸ್ತಿ ಬರುತ್ತಲ್ವ ಅಂತ plan ಅಷ್ಟೆ
ಅದೇ ಥರ DK Suresh ಅವರು ಇದನ್ನ ಹೇಳಿದ್ದಾರೆ, ಸಪ್ರೇಟ್ ನೇಷನ್ ಮಾಡಬೇಕು ಅಂತ.
ಸರ್. ಎಲ್ಲ ಅವ್ರವ್ರ ಪರ್ಸ್ನಲ್ ಹೇಳಿಕೆ ಸರ್, ಇದೆಲ್ಲ ಸುಮ್ಮನೆ. ಅವರು ಇವಾಗ ನೋಡಿ, ಇವಾಗ ಅವ್ರ ಬಗ್ಗೆ ಇವಾಗ ಮಾತಾಡ್ಕೊತಾ ಇದ್ದೀವಿ, ಇಲ್ಲಾಂದ್ರೆ ಮಾತಾಡ್ಕೊತೀವ? ಮಾತಾಡ್ಕೊಳ್ಳೋದಿಲ್ಲ. ಅವ್ರು ಫೆಮಿಲಿಯರ್ ಆಗೋದಕ್ಕೋಸ್ಕರ ಯಾವುದೋ ಒಂದು ಸ್ಟೇಟ್ಮೆಂಟ್ ಹಾಕ್ಬಿಟ್ಬಿಡೋದು ಅಷ್ಟೇ. ಈ ಪ್ರಪಂಚ ಎಲ್ಲ, ಇಂಡಿಯಾ ಎಲ್ಲ, ಎಲ್ಲ ಟಿವಿನಲ್ಲೂ DK Suresh ಬಂದ್ಬಿಟ್ರು. DK Suresh India ಎಲ್ಲ ಫೇಮಸ್ ಆಗೋಗ್ಬಿಟ್ರು. ದುಡ್ಡು ಇಲ್ಲದೆ ಕಾಸು ಇಲ್ಲದೆ ಅಡ್ವರ್ಟೈಸ್ಮೆಂಟ್ ಆಗೋಯ್ತು ಅಷ್ಟೇ. ಅವ್ರವ್ರ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ಅವ್ರ ಹೆಸರು ಪ್ರಪಂಚದೆಲ್ಲ ಹರಡೋದಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಆಗೋಯ್ತು.
ಟ್ಯಾಕ್ಸ್ ಕಟ್ಟಿದ್ವಿ ತಾನೇ, ಮತ್ತೆ ಯಾಕೆ ತಗೊಂಬಂದಿಲ್ಲ? ಅವ್ರನ್ನ ಕೇಳಿ ಫಸ್ಟು. ಅವರು ಹಂಗೆ ಹೇಳಿಲ್ಲ, ಭಾರತ ದೇಶ ವಿಭಜನೆ ಮಾಡ್ತೀವಿ ಅಂತ ಹಂಗೆ ಹೇಳಿಲ್ಲ ಅವರು. ತಾರತಮ್ಯ ಮಾಡ್ತಾರೆ, ಇಲ್ಲಿರೋ ದುಡ್ಡೆಲ್ಲ ತೊಗೊಂಡೋಗಿ ನಾರ್ತ್ಗೆ ಹಾಕ್ತಾರೆ ಅಂತ ಹೇಳಿದ್ದು.
ಹೌದು.
ಅದೇ BJPನವರು ಉಮೇಶ್ ಕತ್ತಿ ಎಷ್ಟೊತ್ತು ಹೇಳಿಲ್ಲ ಕರ್ನಾಟಕ ಎರಡು ಭಾಗ ಮಾಡೋಣ ಅಂತ, ಅವಾಗ ಯಾಕೆ ಹೇಳಿಲ್ಲ ಅವರು?